ತಾಲೂಕಿನ ದೇವಿರಮ್ಮನಹಳ್ಳಿ ಪಾಳ್ಯ ಗ್ರಾಮದಲ್ಲಿ ಇಂದು ನೂತನ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ Nanjanagudu ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದ ದರ್ಶನ್ ಧ್ರುವ ನಾರಾಯಣ್ ಅವರು ಪಾಲ್ಗೊಂಡು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ನಂತರ Nanjanagudu ತಾಲೂಕಿನ ಕೂಗಲೂರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಮುಂದುವರೆದ ಕಾಮಗಾರಿಗೆ ಅಂದಾಜು ವೆಚ್ಚ 20 ಲಕ್ಷದಲ್ಲಿ 5 ಲಕ್ಷ ರು ಅನುದಾನ ಬಿಡುಗಡೆಯಾಗಿದ್ದು, ಸಮುದಾಯ ಭವನಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಲಕ್ಷ್ಮಣಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗುವ ಬಸವ ಭವನ ಕಾಮಗಾರಿಗೆ 10 ಲಕ್ಷ ರು ವೆಚ್ಚದಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಕೃಷ್ಣಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಕಾಮಗಾರಿಗೆ ಅಂದಾಜು ವೆಚ್ಚ 20 ಲಕ್ಷದಲ್ಲಿ 5 ಲಕ್ಷ ರು ಅನುದಾನ ಬಿಡುಗಡೆಯಾಗಿದ್ದು, ಗುದ್ದಲಿ ಪೂಜೆ ಮಾಡಿ ನಂತರ ಸಾಮಾನ್ಯ ವರ್ಗದ ಬೀದಿಯಲ್ಲಿ ಸಿಸಿ ಚರಂಡಿ ಮತ್ತು ರಸ್ತೆ ನಿರ್ಮಾಣ ಕಾಮಗಾರಿಗೆ 10 ಲಕ್ಷ ರು ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಕ್ಷೇತ್ರದ ಅಭಿವೃದ್ಧಿಗೆ ಹಂತ ಹಂತವಾಗಿ ಶ್ರಮಿಸಲಾಗುವುದು, ಸಹಕಾರ ಸಮಯ ಕೊಡಿ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಕಾಂಗ್ರೆಸ್ ಪಕ್ಷದ ಯೂತ್ ಅಧ್ಯಕ್ಷ ವಿಜಯ್ ಶಂಕರ್, ಮಹೇಶ್ ಸೇರಿದಂತೆ ಹಲವು ಸಂಘದ ಪದಾಧಿಕಾರಿಗಳು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕಳೆದ ಸಾಲಿನಲ್ಲಿ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರ ವಿಶೇಷ ಅನುದಾನದಲ್ಲಿ ಸುಮಾರು 25 ಕೋಟಿಗಳನ್ನ ನಮ್ಮ ಕ್ಷೇತ್ರಕ್ಕೆ ಅವರು ನೀಡಿದಂಥದ್ದು. ಅದರಲ್ಲಿ ಸುಮಾರು 20 ಕೋಟಿಗಳನ್ನ ಪ್ರತ್ಯೇಕವಾಗಿ ನಾವು ಸಾಮಾನ್ಯ ವರ್ಗಗಳ CC ರಸ್ತೆ ಮತ್ತು ಡ್ರೈನ್ ಕಾಮಗಾರಿಗಳಿಗೆ ನಾವು ಮೀಸಲಿಟ್ಟು, ಅದರಲ್ಲಿ ಕ್ಷೇತ್ರಾದ್ಯಂತ ನಾವು ಹಲವಾರು ಗ್ರಾಮಗಳಿಗೆ ಅನುಕೂಲ ಆಗಬೇಕು, ಎಲ್ಲಿ CC ರಸ್ತೆ ಮತ್ತು ಡ್ರೈನ್ ಕಾಮಗಾರಿ ನಿರ್ಮಾಣ ಆಗಿಲ್ಲ ಅಲ್ಲಿ ನಿರ್ಮಾಣವನ್ನು ಮಾಡಲಿಕ್ಕೆ, ಜನರಿಗೆ ಅನುಕೂಲವನ್ನು ಮಾಡಿಕೊಡ್ಲಿಕ್ಕೆ ನಾವು ಈ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಂಡು ನಿಮ್ಮ ಗ್ರಾಮಕ್ಕೂ ಕೂಡ ಪ್ರತ್ಯೇಕವಾಗಿ ಕಳೆದ ಬಾರಿ ನಾವಿಲ್ಲಿ ಸಭೆ ಮಾಡಿದಾಗ ನಮಗೆಲ್ಲ ತಿಳಿಸ್ಕೊಟ್ಟಿದ್ರಿ, ಇಲ್ಲಿ CC ರಸ್ತೆಗಳು ಉಳಿಕೆ ಇದೆ ಆಗಬೇಕು ಅಂತ. ಅದರಂತೆ ನಾವು ಮೊದಲನೇ ಹಂತದಲ್ಲಿ ತಮ್ಮ ಗ್ರಾಮಕ್ಕೆ ಸುಮಾರು 20 ಲಕ್ಷ ರೂಪಾಯಿಗಳನ್ನು ಈಗ ನೀಡಿದ್ದೇವೆ. ಅದೇ ರೀತಿ ಬಸವಭವನ ಕಾಮಗಾರಿ ಕೂಡ ತಮ್ಮಲ್ಲಿ ಪೆಂಡಿಂಗ್ ಇತ್ತು, ಇದು ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು. ಈಗಷ್ಟೇ ಕಳಲೆ ಕೃಷ್ಣ ಸಾಹೇಬರು ಹೇಳೋದು, ಅವರ ಕಾಲದಲ್ಲೂ ಕೂಡ ಅನುದಾನ ನೀಡಿದಂಥದ್ದು ಅದು ಪೆಂಡಿಂಗ್ ಇತ್ತು. ಅದರಿಂದ ಅದನ್ನು ಕೂಡ ಈಗ ಆ ಕಾಮಗಾರಿಯು ಕೂಡ ನಾವು ಚಾಲನೆಯನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಎರಡು ಕಾಮಗಾರಿ ಒಟ್ಟಾರೆಯಾಗಿ ಸುಮಾರು 30 ಲಕ್ಷ ರೂಪಾಯಿಗಳನ್ನು ಇವತ್ತಿನ ದಿವಸ ತಮ್ಮ ಗ್ರಾಮಕ್ಕೆ ನೀಡಿ ಮೊದಲನೇ ಹಂತದಲ್ಲಿ, ಪ್ರಾರಂಭಿಕ ಹಂತದಲ್ಲಿ ಇದಕ್ಕೆ ಭೂಮಿ ಪೂಜೆನ ಎಲ್ಲರೂ ಸೇರಿ ಇವತ್ತು ನಾವು ನೆರವೇರಿಸಿದ್ದೇವೆ. ತಾವೆಲ್ಲ ಕೂಡ ಬಂದು ಭಾಗವಹಿಸಿದ್ದೀರಾ. ಅದೇ ರೀತಿ ಮುಂದುವರೆದಂತೆ ಮಹೇಶ್ವರ ದೇವಸ್ಥಾನದ ಬಳಿ ಒಂದು ಸಮುದಾಯ ಭವನವನ್ನು ಕೂಡ ಕೇಳ್ತಾ ಇದ್ದೀರಾ. ಅದಕ್ಕೂ ಕೂಡ ಯಾವ ರೀತಿಯಲ್ಲಿ ಅನುಕೂಲ ಆಗಬೇಕು, ನಿಮಗೂ ಕೂಡ ದಾಸೋಹಕ್ಕೆ ಹಾಗೆ ಕಾರ್ಯಕ್ರಮಗಳು ಮಾಡಲಿಕ್ಕೆ ಇದಕ್ಕೆಲ್ಲ ಕೂಡ ಅನುಕೂಲ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡೋಣ. ಯಾಕೆಂತಂದರೆ ದೇವಸ್ಥಾನ ಸುತ್ತಮುತ್ತ ನಮಗೆ ಓಪನ್ ಸ್ಪೇಸ್ ಇತ್ತು ಅಂತಂದರೆ ನಮಗೆ ಮೇಂಟೆನೆನ್ಸ್ ಕೂಡ ಈಸಿ ಆಗ್ತದೆ. ಅದರಿಂದ ತಾವು ಕೂಡ ಚಿಂತನೆ ಮಾಡಿ ಯಾವ ರೀತಿ ಕಟ್ಟಡವನ್ನು ಅಲ್ಲಿ ಕಟ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ಕೊಂಡು ಬಂದರೆ ನಾವು ಕೂಡ ನಮ್ಮ ಮುಜರಾಯಿ ಇಲಾಖೆಯಲ್ಲಿ ಅನುದಾನ ಬರ್ತದೆ, ಅದರಲ್ಲಿ ನಾವು ಅದರಲ್ಲೂ ಕೂಡ ಕಲ್ಪಿಸಲಿಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ.